ಕೂಡ for the first time Karnataka police has been given policing ಮತ್ತು ಇನ್ವೆಸ್ಟಿಗೇಷನ್ ಎಲ್ಲದರಲ್ಲೂ ಕೂಡ ಫಸ್ಟ್ ಬಂದಿದೆ. Number one place has been given.
Tata ಕಂಪನಿಯವರು, ಟಾಟಾ ಟ್ರಸ್ಟ್ನವರು ಅವರು ಒಂದು ಸರ್ವೆ ಮಾಡಿದ್ದಾರೆ. ಪೊಲೀಸು ಇಡೀ ದೇಶದಲ್ಲಿ ಪೊಲೀಸ್ ಯಾವ ರೀತಿ ಕೆಲಸ ಮಾಡ್ತಾ ಇದೆ ಅಂತೇಳಿ, ನ್ಯಾಯ ಒದಗಿಸೋ ದೃಷ್ಟಿಯಿಂದ ಯಾವ ರೀತಿ ಕೆಲಸ ಮಾಡ್ತದೆ, ಅಪರಾಧಿಗಳನ್ನ ಹಿಡಿಯೋ ದೃಷ್ಟಿಯಿಂದ ಯಾವ ರೀತಿ ಕೆಲಸ ಮಾಡ್ತಿದೆ, ಒಂದಷ್ಟು ಪ್ಯಾರಾಮೀಟರ್ಸ್ಗಳನ್ನ ಇಟ್ಕೊಂಡು ಅವರು ಮಾಡಿದ್ದಾರೆ. ಈಗ ಕರ್ನಾಟಕಕ್ಕೆ six point seven five eight ಏನೋ ಮಾರ್ಕ್ಸ್ ಬಂದಿದೆ ಔಟ್ ಆಫ್ ಟೆನ್. ನಾವು ಮೊದಲನೇ ಸ್ಥಾನದಲ್ಲಿ ಇದ್ದೇವೆ. ನಾನು ಮೊದಲಿಂದನೂ ಹೇಳ್ಕೊಂಡು ಬರ್ತಾ ಇದ್ದೀನಿ, ಕರ್ನಾಟಕ ಪೊಲೀಸು ಭಾಳ ಶ್ರಮವಹಿಸಿ ಕೆಲಸ ಮಾಡ್ತಿದ್ದಾರೆ ಅಂಥೇಳಿ ನಾನು ಅನೇಕ ಸಂದರ್ಭದಲ್ಲಿ ಹೇಳಿದ್ದೇನೆ. ಇವತ್ತು ಅದು ಪ್ರೂವ್ ಆಗಿದೆ ಒಂದು ರೀತಿಯಲ್ಲಿ. ನಮಗದು ಇನ್ನೂ ಹೆಚ್ಚು ನಮ್ಮ ರಾಜ್ಯ ಪೊಲೀಸ್ ಇಲಾಖೆಗೆ ಇನ್ನೂ ಹೆಚ್ಚು ಉತ್ತೇಜನ ಕೊಟ್ಟಾಗ ಆಗುತ್ತೆ.
ಸರ್, ನಾಳೆ ಕ್ಯಾಬಿನೆಟ್ ಮೀಟಿಂಗ್ ಇದೆ, ಸ್ಪೆಷಲ್ ಕ್ಯಾಬಿನೆಟ್. ಒಂದ್ ಕಡೆ ಗಣತಿ ಬಂದ ನಂತರದಲ್ಲಿ ಆಯಾಯ ಸಮುದಾಯಗಳು ಇದನ್ನ ವಿರೋಧ ಮಾಡ್ತಾನೆ ಇದೆ. ನಮಗೆ ಸರಿಯಾದ ರೀತಿಯ ಮೀಸಲಾತಿ ಸಿಗೋದಿಲ್ಲ, ನಮ್ಮನ್ನ ಬೇರೆ ಸಮುದಾಯ ಬೇರೆ ಪ್ರವರ್ಗಗಳಿಗೆ ಸೇರಿಸಿದ್ದಾರೆ ಅನ್ನುವಂಥದ್ದು. ಅದರ ಬೆನ್ನಲ್ಲೇ ನಾಳೆ ಸಚಿವ ಸಂಪುಟ, ವಿಶೇಷ ಸಚಿವ ಸಂಪುಟ ಇರುವಂತಹದ್ದು.
ಅಲ್ಲ, ಈ ಈ ವರದಿ ಸಂಪುಟಕ್ಕೆ ಕೈ ಸೇರಿದ ಮೇಲೆ ಮಾನ್ಯ ಮುಖ್ಯಮಂತ್ರಿಗಳು ಇದರ ಬಗ್ಗೆ ನಾವೆಲ್ಲ ಹೇಳ್ದು, ನಮಗೀಗ ಕೊಟ್ಬಿಟ್ಟು ಚರ್ಚೆ ಮಾಡಿ ಅಂದರೆ ಹೆಂಗೆ ಮಾಡೋಕ್ಕಾಗುತ್ತೆ, ಸಮಯ ಬೇಕು, ನಾವೆಲ್ಲ ಓದಿ ಓದ್ಕೊಂಡು ಬರಬೇಕು ಅಂತ ಹೇಳಿದಾಗ ಅವರು ಒಂದು ವಾರ ಸಮಯ ಕೊಟ್ಟು ನಮಗೆಲ್ಲ ಕಾಪಿಗಳನ್ನು ಕೊಡಿಸಿದ್ದಾರೆ. ನಾವೆಲ್ಲ ಅಧ್ಯಯನ ಮಾಡಿ ನಾಳೆ ಅಟೆಂಡ್ ಮಾಡ್ತೀವಿ. ಯಾರ್ಯಾರಿಗೆ ಏನೇನು ಅಭಿಪ್ರಾಯಗಳಿರುತ್ತೆ ಅದನ್ನು ಅವರು ಕ್ಯಾಬಿನೆಟಲ್ಲಿ ಹೇಳ್ತಾರೆ. ಅಂತಿಮವಾಗಿ ಏನು ನಿರ್ಧಾರ ಆಗುತ್ತೆ ಸಂಪುಟದಲ್ಲಿ ಅದನ್ನು ಕಾಯ್ದು ನೋಡೋಣ.
ಸದನದ
ಶಾಮನೂರು ಹೇಳಿದರೆ ಈ ವರದಿ ಒಪ್ಪಲ್ಲ, ಅದೇಗೆ ರಾಜ್ಯಭಾರ ನಡೆಸ್ತಾರೆ ನಮ್ಮನ್ನು ಬಿಟ್ಬಿಟ್ಟು ನೋಡೋಣ ಅನ್ನೋ ಮಾತನ್ನು ಹೇಳಿದರು.
ನೋಡಪ್ಪ, ಎಲ್ಲದಕ್ಕೂ ನನ್ನಿಂದ ನೀವು ಉತ್ತರ ಬಯಸೋದಕ್ಕಾಗೋದಿಲ್ಲ. Please don't ask such questions. ನಾನು ಹೇಳೋದಿಷ್ಟೇ ನೋಡಿ, ಅವ್ರು ಹಂಗೆ ಹೇಳಿದ್ರು, ನೀವೇನು ಹೇಳ್ತೀರಾ, ಇದನ್ನೆಲ್ಲ ನಿಲ್ಲಿಸಿ ನೀವು.
ಶಾಮನೂರು ಹೇಳಿದ್ರು ಈ
ನಾನು ಒಬ್ಬ ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥವನು, ನಾನು ಹೇಳಿದ್ದೇನೆ ಸಂಪುಟದಲ್ಲಿ ಚರ್ಚೆ ಆಗುತ್ತೆ. ಚರ್ಚೆಯಲ್ಲಿ ಅವರೆಲ್ಲ ಸಂಪುಟದಲ್ಲಿ ಇರ್ತಕ್ಕಂಥವ್ರು ಅವರವರ ಅಭಿಪ್ರಾಯಗಳನ್ನ ಅವರು ಓದ್ಕೊಂಡು ಬಂದಿರ್ತಾರೆ, ಅವರ ಸಮುದಾಯಗಳ ಜೊತೆಯಲ್ಲೂ ಚರ್ಚೆ ಮಾಡಿರ್ತಾರೆ, ಮಾಡಿ ಅವರ ಅಭಿಪ್ರಾಯ ಹೇಳ್ತಾರೆ. ಅಂತಿಮವಾಗಿ ಚರ್ಚೆ ಆದ ನಂತರ ಸಂಪುಟ ಏನು ತೀರ್ಮಾನ ಮಾಡುತ್ತೆ ಅದು ಇಂಪಾರ್ಟೆಂಟ್ ಅಲ್ವಾ? ಅದು ಸರ್ಕಾರದ ತೀರ್ಮಾನ, ಇಂಡಿವಿಜುವಲ್ಸ್ದಲ್ಲ.
ವಿಶೇಷ ಇದಕ್ಕೆ ವಿಶೇಷ ಸದನ ಕರಿಬೇಕು, ಅಲ್ಲಿ ಇದನ್ನ ಚರ್ಚೆ ಮಾಡ್ದಂಗ ಮಾತ್ರ ಇದಕ್ಕೊಂದು ಅರ್ಥ ಕಲ್ಪಿಸಿದಂಗ ಆಗುತ್ತೆ, ಸರಿಯಾದ ರೀತಿಯಲ್ಲಿ ಇದಕ್ಕೊಂದು ಆ, ಸಿಗುತ್ತೆ, ಮನ್ ಮಾನ್ಯತೆ ಸಿಗುತ್ತೆ ಅನ್ನುವಂಥದ್ದು ಅನೇಕ ಸಚಿವರುಗಳ ಅಭಿಪ್ರಾಯ.
ಸಚಿವ ಸಂಪುಟದಲ್ಲಿ ಏನು ಅಭಿಪ್ರಾಯ ಬರುತ್ತೆ ಮತ್ತು ಅಂತಿಮವಾಗಿ ತೀರ್ಮಾನ ಆಗುತ್ತೆ ನೋಡೋಣಲ್ಲ.
ಕೂಡ for the first time Karnataka police has been given policing ಮತ್ತು ಇನ್ವೆಸ್ಟಿಗೇಷನ್ ಎಲ್ಲದರಲ್ಲೂ ಕೂಡ ಫಸ್ಟ್ ಬಂದಿದೆ. Number one place has been given.
Tata ಕಂಪನಿಯವರು, ಟಾಟಾ ಟ್ರಸ್ಟ್ನವರು ಅವರು ಒಂದು ಸರ್ವೆ ಮಾಡಿದ್ದಾರೆ.
ಪೊಲೀಸು ಇಡೀ ದೇಶದಲ್ಲಿ ಪೊಲೀಸ್ ಯಾವ ರೀತಿ ಕೆಲಸ ಮಾಡ್ತಾ ಇದೆ ಅಂತೇಳಿ ನ್ಯಾಯ ಒದಗಿಸೋ ದೃಷ್ಟಿಯಿಂದ ಯಾವ ರೀತಿ ಕೆಲಸ ಮಾಡ್ತದೆ, ಅಪರಾಧಿಗಳನ್ನ ಹಿಡಿಯೋ ದೃಷ್ಟಿಯಿಂದ ಯಾವ ರೀತಿ ಕೆಲಸ ಮಾಡ್ತಿದೆ, ಒಂದಷ್ಟು ಪ್ಯಾರಾಮೀಟರ್ಸ್ಗಳನ್ನ ಇಟ್ಕೊಂಡು ಅವರು ಮಾಡಿದ್ದಾರೆ. ಈಗ ಕರ್ನಾಟಕಕ್ಕೆ six point seven five eight ಏನೋ ಮಾರ್ಕ್ಸ್ ಬಂದಿದೆ ಔಟ್ ಆಫ್ ಟೆನ್. ನಾವು ಮೊದಲನೇ ಸ್ಥಾನದಲ್ಲಿ ಇದ್ದೇವೆ. ನಾನು ಮೊದಲಿಂದನೂ ಹೇಳ್ಕೊಂಡು ಬರ್ತಾ ಇದ್ದೀನಿ, ಕರ್ನಾಟಕ ಪೊಲೀಸು ಭಾಳ ಶ್ರಮವಹಿಸಿ ಕೆಲಸ ಮಾಡ್ತಿದ್ದಾರೆ ಅಂಥೇಳಿ ನಾನು ಅನೇಕ ಸಂದರ್ಭದಲ್ಲಿ ಹೇಳಿದ್ದೇನೆ. ಇವತ್ತು ಅದು ಪ್ರೂವ್ ಆಗಿದೆ ಒಂದು ರೀತಿಯಲ್ಲಿ. ನಮಗದು ಇನ್ನೂ ಹೆಚ್ಚು ನಮ್ಮ ರಾಜ್ಯ ಪೊಲೀಸ್ ಇಲಾಖೆಗೆ ಇನ್ನೂ ಹೆಚ್ಚು ಉತ್ತೇಜನ ಕೊಟ್ಟಾಗ ಆಗುತ್ತೆ.
ಸರ್, ನಾಳೆ ಕ್ಯಾಬಿನೆಟ್ ಮೀಟಿಂಗ್ ಇದೆ, ಸ್ಪೆಷಲ್ ಕ್ಯಾಬಿನೆಟ್. ಕೆಲವೊಂದ್ ಕಡೆ ಗಣತಿ ಬಂದ ನಂತರದಲ್ಲಿ ಆಯಾಯ ಸಮುದಾಯಗಳು ಇದನ್ನ ವಿರೋಧ ಮಾಡ್ತಾನೆ ಇದೆ. ನಮಗೆ ಸರಿಯಾದ ರೀತಿಯ ಮೀಸಲಾತಿ ಸಿಗೋದಿಲ್ಲ, ನಮ್ಮನ್ನ ಬೇರೆ ಸಮುದಾಯ, ಬೇರೆ ಪ್ರವರ್ಗಗಳಿಗೆ ಸೇರಿಸಿದ್ದಾರೆ ಅನ್ನುವಂಥದ್ದು. ಅದರ ಬೆನ್ನಲ್ಲೇ ನಾಳೆ ಸಚಿವ ಸಂಪುಟ, ವಿಶೇಷ ಸಚಿವ ಸಂಪುಟ ಇರುವಂತಹದ್ದು.
ಅಲ್ಲ, ಈ ಈ ವರದಿ ಸಂಪುಟಕ್ಕೆ ಕೈ ಸೇರಿದ ಮೇಲೆ ಮಾನ್ಯ ಮುಖ್ಯಮಂತ್ರಿಗಳು ಇದರ ಬಗ್ಗೆ ನಾವೆಲ್ಲ ಹೇಳ್ದು, ನಮಗೀಗ ಕೊಟ್ಬಿಟ್ಟು ಚರ್ಚೆ ಮಾಡಿ ಅಂದರೆ ಹೆಂಗೆ ಮಾಡೋಕ್ಕಾಗುತ್ತೆ, ಸಮಯ ಬೇಕು, ನಾವೆಲ್ಲ ಓದಿ ಓದ್ಕೊಂಡು ಬರಬೇಕು ಅಂತ ಹೇಳಿದಾಗ ಅವರು ಒಂದು ವಾರ ಸಮಯ ಕೊಟ್ಟು ನಮಗೆಲ್ಲ ಕಾಪಿಗಳನ್ನು ಕೊಡಿಸಿದ್ದಾರೆ. ನಾವೆಲ್ಲ ಅಧ್ಯಯನ ಮಾಡಿ ನಾಳೆ ಅಟೆಂಡ್ ಮಾಡ್ತೀವಿ. ಯಾರ್ಯಾರಿಗೆ ಏನೇನು ಅಭಿಪ್ರಾಯಗಳಿರುತ್ತೆ ಅದನ್ನು ಅವರು ಕ್ಯಾಬಿನೆಟಲ್ಲಿ ಹೇಳ್ತಾರೆ. ಅಂತಿಮವಾಗಿ ಏನು ನಿರ್ಧಾರ ಆಗುತ್ತೆ ಸಂಪುಟದಲ್ಲಿ ಅದನ್ನು ಕಾಯ್ದು ನೋಡೋಣ.
ಸದನದ
ರಾಮನಗರ ಹೇಳಿದರೆ ಈ ವರದಿ ಒಪ್ಪಲ್ಲ, ಅದೇಗೆ ರಾಜ್ಯಭಾರ ನಡೆಸ್ತಾರೆ ನಮ್ಮನ್ನು ಬಿಟ್ಬಿಟ್ಟು ನೋಡೋಣ ಅನ್ನೋ ಮಾತನ್ನು ಹೇಳಿದರು.
ನೋಡಪ್ಪ, ಎಲ್ಲದಕ್ಕೂ ನನ್ನಿಂದ ನೀವು ಉತ್ತರ ಬಯಸೋದಕ್ಕಾಗೋದಿಲ್ಲ. Please don't ask such questions. ನಾನು ಹೇಳೋದಿಷ್ಟೇ ನೋಡಿ, ಅವ್ರು ಹಂಗೆ ಹೇಳಿದ್ರು, ನೀವೇನು ಹೇಳ್ತೀರಾ, ಇದನ್ನೆಲ್ಲ ನಿಲ್ಲಿಸಿ ನೀವು.
ರಾಮನಗರ ಹೇಳಿದ್ರು ಹೇಳಿ.
ನಾನು ಒಬ್ಬ ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥವನು, ನಾನು ಹೇಳಿದ್ದೇನೆ ಸಂಪುಟದಲ್ಲಿ ಚರ್ಚೆ ಆಗುತ್ತೆ. ಚರ್ಚೆಯಲ್ಲಿ ಅವರೆಲ್ಲ ಸಂಪುಟದಲ್ಲಿ ಇರ್ತಕ್ಕಂಥವ್ರು ಅವರವರ ಅಭಿಪ್ರಾಯಗಳನ್ನ ಅವರು ಓದ್ಕೊಂಡು ಬಂದಿರ್ತಾರೆ, ಅವರ ಸಮುದಾಯಗಳ ಜೊತೆಯಲ್ಲೂ ಚರ್ಚೆ ಮಾಡಿರ್ತಾರೆ, ಮಾಡಿ ಅವರ ಅಭಿಪ್ರಾಯ ಹೇಳ್ತಾರೆ. ಅಂತಿಮವಾಗಿ ಚರ್ಚೆ ಆದ ನಂತರ ಸಂಪುಟ ಏನು ತೀರ್ಮಾನ ಮಾಡುತ್ತೆ ಅದು ಇಂಪಾರ್ಟೆಂಟ್ ಅಲ್ವಾ? ಅದು ಸರ್ಕಾರದ ತೀರ್ಮಾನ, ಇಂಡಿವಿಜುವಲ್ಸ್ದಲ್ಲ.
ವಿಶೇಷ ಇದಕ್ಕೆ ವಿಶೇಷ ಸದನ ಕರಿಬೇಕು. ಅಲ್ಲಿ ಇದನ್ನ ಚರ್ಚೆ ಮಾಡ್ದಂಗೆ ಮಾತ್ರ ಇದಕ್ಕೊಂದು ಅರ್ಥ ಕಲ್ಪಿಸಿದಂಗ ಆಗುತ್ತೆ, ಸರಿಯಾದ ರೀತಿಯಲ್ಲಿ ಇದಕ್ಕೊಂದು ಆ, ಸಿಗುತ್ತೆ, ಮನ್ ಮಾನ್ಯತೆ ಸಿಗುತ್ತೆ ಅನ್ನುವಂಥದ್ದು ಅನೇಕ ಸಚಿವರುಗಳ ಅಭಿಪ್ರಾಯ.
ಸಚಿವ ಸಂಪುಟದಲ್ಲಿ ಏನು ಅಭಿಪ್ರಾಯ ಬರುತ್ತೆ ಮತ್ತು ಅಂತಿಮವಾಗಿ ತೀರ್ಮಾನ ಆಗುತ್ತೆ ನೋಡೋಣ.